ಮಂದಾಕಿನಿಯೇ ನೀ ಸಿಡಿಲಿನ ಕಿಡಿಯೇ, ಮಂದಾಕಿನಿಯೇ ನಮ್ಮ ಸುಡಬೇಡ ತಡಿಯೇ. ಹೋದ ಕಡೆ ಬಂದ ಕಡೆ ಹುಡುಗರದೇ ಹಿಂಡು, ನಮ್ಮ ತಲೆ ಸುತ್ತಿ ತಲೆ ಇಂದು ನಿನ್ನ ಕಂಡು. ಕದು ಕದು ನೋಡ್ತಾರೆ, ಹೇ ಪಾಪ ಇನ್ನೇನು ಮಾಡ್ತಾರೆ, ನನ್ನ ಕಂಡು ಯಾವ ಗಂಡು ಸುಮ್ಮನೆ ಹೋಗಲೆಂದು. ಮಂದಾಕಿನಿಯೇ ನೀ ಸಿಡಲಿನ ಕಿಡಿಯೇ, ಮಂದಾಕಿನಿಯೇ ನಮ್ಮ ಸುಡಬೇಡ ತಡಿಯೇ. ಸಹ್ಯಾದ್ರಿ ಸಾಲಲ್ಲಿ ಸಂಪಾದ ಕಾಡಲ್ಲಿ ತಿಂದಂಡು ಕೊಬ್ಬಿದಂತ ಜಿಂಕೆನ್ಯಾರು ಹಿಡಿಯರೋ, ಮತ್ತೇಕೆ ತಂದು ಹೀಗೆ ರೋಡಿನಲ್ಲಿ ಬಿಟ್ಟರೋ. ಈ ಮಾಯ ಜಿಂಕೆಯ ಮುಟ್ಟೋಕೆ ಆಸೆಯ, ಹಿಡಿಯೋಕ್ಕೆ ಬಂದರೆ ನೀನೇ ಬಲೆಗೆ ಬಿದ್ದು ಬಿಡ್ತೀಯ. ಚಂದವೋ ಜಾಸ್ತಿಯೋ ಹೊಡಿ ನನ್ನ ಆಸ್ತಿಯ, ಏನೇ ಆದರೂ ನೀನು ಮಸ್ತು ಮಸ್ತು ಬೊಂಬೆ. ಒಂದು ಸ್ವಲ್ಪ ಬೆಂಕಿನ ಒಂದು ಸ್ವಲ್ಪ ಬೆಣ್ಣೆನ ಒಟ್ಟಾಗಿ ರುಬ್ಬಿ ಬ್ರಹ್ಮ ನಿನ್ನ ಮೈಯ ಮಾಡಿದ. ಅಬ್ಬಬ್ಬ ಬಾರಿ ರಸಿಕ ನಿಜಕ್ಕೂ ಆಗಲಾಗಿದ. ಇಂದ್ರನು ಬೇಡಿದ ಚಂದ್ರನು ಕಾಡಿದ, ಅವ್ರ್ಯಾರು ಬೇಡ ಅಂದೆ ಹಾಗೆ ನಿನಗೆ ನೀಡಿದ. ಎಂತಹ ಭಾಗ್ಯವೋ ನಿನ್ನದೇ ಯೋಗ್ಯವೋ, ಅಂಕೆ ಮೀರಿ ಆಡಬ್ಯಾಡ ಯಾಕೋ ಶಂಕೆ ಬರುತ್ತಿದೆ. ಮಂದಾಕಿನಿಯೇ ನೀ ಸಿಡಲಿನ ಕಿಡಿಯೇ, ಮಂದಾಕಿನಿಯೇ ನಮ್ಮ ಸುಡಬೇಡ ತಡಿಯೇ. ಹೋದ ಕಡೆ ಬಂದ ಕಡೆ ಹುಡುಗರದೇ ಹಿಂಡು, ನಮ್ಮ ತಲೆ ಸುತ್ತಿ ತಲೆ ಇಂದು ನಿನ್ನ ಕಂಡು. ಕದು ಕದು ನೋಡ್ತಾರೆ, ಹೇ ಪಾಪ ಇನ್ನೇನು ಮಾಡ್ತಾರೆ, ನನ್ನ ಕಂಡು ಯಾವ ಗಂಡು ಸುಮ್ಮನೆ ಹೋಗಲೆಂದು. ಮಂದಾಕಿನಿಯೇ ನೀ ಸಿಡಿಲಿನ ಕಿಡಿಯೇ, ಮಂದಾಕಿನಿಯೇ ನಮ್ಮ ಸುಡಬೇಡ ತಡಿಯೇ. Thank you. ಹಾಡು ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋಲು ಸ್ಕಿಪ್ ಮಾಡಬೇಡಿ. Thank you for watching. Have a nice day.